ಅಲಿಖಿತ ಸಂವಿಧಾನದ ಪ್ರಕಾರ ಹೆಂಗಪ್ಪ ಅಂತಂದರೆ ಅಲಿಖಿತ ಸಂವಿಧಾನ ಸಂವಿ ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು ಅದನ್ನೇ ಮನುಸ್ಮೃತಿ ಮನುವಾದ ಅಂತ ಕರಿತೀವಿ ಮನುಸ್ಮೃತಿ ಮನುವಾದ ಅದ್ರ ಪ್ರಕಾರ ಸೂ ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಅವ್ರು ಯಾರು ಕೂಡ ವಿದ್ಯೆ ಕಲಿಬಾರದು ಅವ್ರು ಯಾರು ಕೂಡ ಸಂಪತ್ತನ್ನು ಗಳಿಸಬಾರದು ಇದು ಅಲಿಖಿತ ಸಂವಿಧಾನ ಹೇಳುತ್ತದೆ ಒಪ್ಕೊಂಡಿದ್ರು ಇದನ್ನು ಒಪ್ಕೊಂಡಿದವರು ಯಾರು ಇದನ್ನು ಪ್ರತಿಪಾದನೆ ಮಾಡಿದವರು ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದವರು ಯಾರು ಹೆಚ್ಚಾಗಿ ಆರ್ ಎಸ್ ಎಸ್ನವರು ಅಲ್ವಾ ಅದಕ್ಕೆ ಸಂವಿಧಾನಕ್ಕೆ ವಿರುದ್ಧ ಇರೋರು

ನಾನು ಕೇಳಿ ಹೇಳ್ತೀನಿ ನೀವು ಸಂವಿಧಾನ ರಕ್ಷಣೆ ಮಾಡಿದೆವು ಹೋದರೆ ನಾವು ಯಾರು ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಹಿಂಗೆ ಮುಂದುವರಿಬೇಕಾಗುತ್ತೆ ಅದನ್ನು ಕಾಂಗ್ರೆಸ್ಸು ಅದಕ್ಕೋಸ್ಕರ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ ಈಗ ನಾನು ಮುಖ್ಯಮಂತ್ರಿ ಆಗಬೇಕಾದ್ರೆ ಸಂವಿಧಾನ ಇಲ್ಲವರು ಆಯ್ತಿತ್ತ ಆಯ್ತಾನೇ ಇರಲಿಲ್ಲ ಎಚ್ ಕೆ ಪಾಟೀಲ್ರು ಮಂತ್ರಿ ಆಗ್ಬೇಕಾದ್ರೆ ಆಗ್ತಿತ್ತಾ ಈ ಸಂವಿಧಾನದಿಂದ ಮಾತ್ರ ಸಾಧ್ಯ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ದೇಶಗಳ ಸಂವಿಧಾನೆಲ್ಲ ಓದ್ಕೊಂಡು ಆಮೇಲೆ ನಮ್ಮ ಸಮಾಜದ ಪರಿಸ್ಥಿತಿಯನ್ನ ಆರ್ಥಿಕ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಅನುಭವದಿಂದ ಇಂಥ ಸಂವಿಧಾನವನ್ನು ಇದೆ ಿ ಈ ಸಂವಿಧಾನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಇಲ್ಲ ವಿಶೇಷವಾಗಿ ವಿಶೇಷವಾಗಿ ಸೂದ್ರರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಮಹಿಳೆಯರು ರೈತರು ಇದನ್ನು ಉಳಿಸ್ಕೊಳ್ಳಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅದೇ ನಾವು ಸಂವಿಧಾನ ದಿನ ಪರಾಮರ್ಶೆ ಆತ್ಮ ವಿಮರ್ಶೆ ಮಾಡಿಕೊಂಡು ಈ ಕೆಲಸ ಮಾಡತಕ್ಕಂಥದ್ದೇ ನಾವು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು ಮತ್ತು ಸಂವಿಧಾನ ದಿನವನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಯ್ತಮ್ಮ ತಾಯಿ ಆಮೇಲೆ ಅದಕ್ಕೆ ನಾನು ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಇದ್ದಾಗ ಈಗ ಎಲ್ರಿಗೂ ಕೂಡ ದುರ್ಬಲ ವರ್ಗದ ಜನರಿಗೆ ದಲಿತರಿಗೆ ಹಿಂದುಳಿದವರಿಗೆ ಯಾರು ಆರ್ಥಿಕ ಸಾಮಾಜಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಗ್ಯಾರಂಟಿ ಸಮಾನತೆ ಬರೆದಿರೋ ಜಾತಿ ಹೋಗುತ್ತಾ ನಾನು ವಿದ್ಯಾವಂತನಾದರೆ ಆರ್ಥಿಕವಾಗಿ ಸಬಲರಾದರೆ ಯಾವ ಜಾತಿಯವರಾದರೂ ಆದರೂ ಮದುವೆ ಆಯ್ತಾರೆ ನಾನು ಜಾತಿ ಹೋಗ್ಬೇಕಲ್ಲ ಏನು ಹೋಗ್ತೀರೇ ಹಂಗೆ ಇದ್ದಿದ್ರೆ ಕೂಲಿ ಮಾಡ್ಕೊಂಡಿದ್ರೆ ನನ್ನ ಯಾರು ಮದುವೆ ಆಯ್ತಾರೆ ಅಂದ್ರೆ ನಮ್ಮ ಜಾತಿಯವ್ರ ಮದುವೆ ಆಗ್ಬಹುದು ಬೇರೆ ಜಾತಿಯವ್ರ ಮದುವೆ ಆಯ್ತಾರ ಜಾತಿ ಹೋಗ್ಬೇಕಲ್ಲ ಅದಕ್ಕೆ ಸಮಾನತೆ ಬರಬೇಕಲ್ವ ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಿದ್ರೆ ನಿಮ್ಮನ್ನು ಯಾರನ್ನಾರು ಒಪ್ಕರ ಯಾರಾದರೂ ಮದುವೆ ಆಯ್ತಾರೆ ಆಗ ಜಾತಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಲ್ವಾ ಇದರಲ್ಲಿ ನಮ್ಮ ಪಕ್ಷ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಅದಕ್ಕೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ಕೊಡಬೇಕು ಸಮಾನತೆ ಬರಬೇಕು ಸಮಾನತೆ ಬರಬೇಕು ಸಮಾನತೆ ಬಂದಾಗ ಮಾತ್ರ ಈ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಂದ್ರೆ ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಎಲ್ರಿಗೂ ಸಿಕ್ಕಬೇಕು ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಡಿಫ್ರೆನ್ಸ್ ಡಿಫರೆನ್ಸ್ ಕಾಂಗ್ರೆಸ್ ವರ್ಕರ್ಸ್ ಅಂಡ್ ಲೀಡರ್ಸ್ ಅಂಡ್ ಬಿಜೆಪಿ ಲೀಡರ್ಸ್ ಅಂಡ್ ವರ್ಕರ್ಸ್ ನಡಿದ ಡಿಫರೆನ್ ನಮಗೂ ಅವ್ರಿಗೂ ಡಿಫರೆನ್ಸ್ ಅಂದರೆ ಇದೆ ಅವರು ಮನೋಸ್ಮೃತಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸೊ ಅದನ್ನು ಮಾಡೋಣ ಅಂತ ಹೇಳಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಅದನ್ನೆಲ್ಲರೂ ಕೂಡ ನಾವು ಮಾಡೋಣ ಅಂತ ಶಬ್ದವನ್ನು ಈಗಾಗಲೇ ಓದಿದ್ದೀನಿ ನಾನು ಸಂವಿಧಾನದ ಪೀಠಕ್ಕೆ ನಾವು ಓದಿದ್ದೀನಿ ಆ ಶಬ್ದ ಏನು ಓದ್ಕೊಂಡಿದ್ದೀವಿ ಅದರ ರಸ್ತೆ ನಡ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ ನಿಮ್ಮೆಲ್ರಿಗೂ ನಮಸ್ಕಾರ ಜೈ ಹಿಂದ್ ஜெய் கர்நாடகா, ஜெய் வீடு